ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಚನಾ ಮಾತಾಡ್ತಾ ಇರೋದು. Welcome back to my channel. ಇವತ್ತಿನ ವ್ಲಾಗ್ ಗೌರಿ ಗಣೇಶದ ಹಬ್ಬದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಹಾಗೆ ಶನಿವಾರದ ಎರಡೂ ದಿನದ ವ್ಲಾಗ್ ಒಂದೇ ವ್ಲಾಗ್ನ ಮಾಡಿದ್ದೀನಿ. ಶುಕ್ರವಾರ ಏನೇನೆಲ್ಲ ಮಾಡಿದ್ವಿ, ಹಾಗೆ ನಾವು ಯಾವ ರೀತಿ ಗಣೇಶ ಹಬ್ಬ ಮಾಡಿದ್ವಿ ಅಂತ ಇದರಲ್ಲಿ ಒಂದೊಂದು ಪುಟ್ಟದಾಗಿ ಒಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿದ್ವಿ. ಅದು ಸಿಂಪಲ್ಲಾಗಿದ್ರೂ ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಶುಕ್ರವಾರ ಬೆಳಗ್ಗೆನೇ ಬೇಗ ಎದ್ದು ಒಂದು ರಂಗೋಲಿ ಹಾಕಿದೆ. ಅದನ್ನು ಹೇಗೆ ಹಾಕಿದ್ದೀನಿ ಅಂತ ಹೇಳಿ ನೋಡ್ಕೊಂಬರೋಣ. ಒಂದು ಪುಟ್ಟದಾಗಿ ಅಷ್ಟೊಂದು ಚೆನ್ನಾಗಿ ರಂಗೋಲಿ ಹಾಕ್ತೀನಿ ಅಂತ ಹೇಳಲ್ಲ, ಹಾಕೋದ್ರಲ್ಲಿ ಸಿಂಪಲಾಗಿ ಹಾಕಿದ್ದೀನಿ. ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಸಿಂಪಲಾಗಿ ದೇವ್ರ ಮನೆ ಪೂಜೆ ಮಾಡಿದ್ವಿ ಗೌರಿ ಹಬ್ಬದ ದಿನ. ಆದರೆ ಯಾವುದೇ ನಾವಿಲ್ಲಿ ಗೌರಿ ತಂದು ಕೂರಿಸೋದಾಗಲಿ ಗೌರಿ ಹಬ್ಬದ ದಿನ ಆ ಥರ ಏನಿಲ್ಲ. ಗಣೇಶ ಹಬ್ಬದ ದಿನನೇ ಗೌರಿ ಗಣೇಶ ಎರಡೂ ತೊಗೊಂಬರೋದು. ಆದ್ರೂ ಗೌರಿ ಹಬ್ಬ ಅಂತಂತ ಹೇಳಿ ಇಲ್ಲಿ ಏನೇನು ನೈವೇದ್ಯಕ್ಕೂ ಕೂಡ ನಾನು ಏನೂ ಮಾಡಲಿಲ್ಲ. ಪೂಜೆ ಎಲ್ಲ ಆದಮೇಲೆ ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಇಟ್ಬಿಟ್ಟು ನಾನು ನಮ್ಮ ಹಸ್ಬೆಂಡೇ ಪೂಜೆ ಮಾಡ್ತಾ ಇದ್ದಾರೆ. ಈ ಪೂಜೆ ಎಲ್ಲ ಆದಮೇಲೆ ಒಬ್ಬಟ್ಟು ಮಾಡೋಣ, ಗೌರಿ ಹಬ್ಬ ಅಲ್ವಾ, ಹಾಗಾಗಿ ಒಬ್ಬಟ್ಟು ಮಾಡೋಣ ಅಂತ ನಾನು ಒಬ್ಬಟ್ಟನ್ನ ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಮುಂಚೆ ಎಲ್ಲ ಅಮ್ಮ ಮನೆಯಲ್ಲಿದ್ದಾಗ ಅಮ್ಮನೇ ಮಾಡ್ತಾಯಿದ್ರು. ನಾನು ಯಾವತ್ತೂ ಒಬ್ಬಟ್ಟು ಮಾಡೇ ಇರಲಿಲ್ಲ. ತುಂಬ ದಿನದಿಂದ ಮನೆಯಲ್ಲಿ ಹೇಳ್ತಾನೆ ಇದ್ದರು, ಒಬ್ಬಟ್ಟು ಮಾಡು ಒಬ್ಬಟ್ಟು ಮಾಡು ಅಂತ ಹೇಳಿಬಿಟ್ಟು. ಹಾಗಾಗಿ ನಮ್ಮ ಚಿಕ್ಕಮ್ಮನ್ನ ಕೇಳಿಕೊಂಡು ಹೇಗೆ ಒಬ್ಬಟ್ಟು ಮಾಡೋದು ಅಂತಂತಂದ್ಬಿಟ್ಟು ಕೇಳ್ಕೊಂಡು ಕೇಳ್ಕೊಂಡು ಮಾಡಿದೆ. ನಿಜ ನಾನು ಹೇಳ್ತೀನಿ, ಇಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಚೆನ್ನಾಗಿ ಫಸ್ಟ್ ಟೈಮ್ ಆದ್ರೂ ಚೆನ್ನಾಗಿ ಬಂತು. ಒಬ್ಬಟ್ಟು ಮಾಡೇ ಇರಲಿಲ್ಲ ಅಂತಂತ ಏನಿಲ್ಲ, ನಾನಾಗಿ ನಾನು ಇಂಡಿವಿಜುವಲ್ ಆಗಿ ಯಾವತ್ತೂ ಮಾಡಿರಲಿಲ್ಲ. ಈ ಎಲ್ಲ ಒಬ್ಬಟ್ಟೆಲ್ಲ ಮಾಡುವಾಗ ಹೋಗಿ ತಟ್ಟು ಕೊಡೋದು ಅದನ್ನೆಲ್ಲ ಮಾಡ್ತಾಯಿದ್ದೆ ಬಿಟ್ಟರೆ ಇಂಡಿವಿಜುವಲಾಗಿ ನಾನೇ ಬೇಳೆ ಬೇಯಿಸಿ ಆ ಕನಕ ಎಲ್ಲ ಕಲಸಿ ಆ ರೀತಿ ಎಲ್ಲ ನಾನು ಇಂಡಿವಿಜುವಲಾಗಿ ಯಾವತ್ತೂ ಮಾಡಿರಲಿಲ್ಲ. ಫಸ್ಟ್ ಟೈಮು ಟ್ರೈ ಮಾಡಿದೆ. ಗೊತ್ತಿಲ್ಲ ನನಗೆ ಅಮ್ಮನ ಆಶೀರ್ವಾದ ಇತ್ತಾ ಏನು, ಅಮ್ಮ ನನ್ನ ಜೊತೆನೇ ಇದ್ರಾ ಅಂತಂತ ಹೇಳಿಬಿಟ್ಟು ಚಿಕ್ಕಮ್ಮನ್ನ ಕೇಳ್ಕೊಂಡು ಕೇಳ್ಕೊಂಡು ಮಾಡಿದೆ. ತುಂಬಾ ಚೆನ್ನಾಗಿ ಬಂತು ಒಬ್ಬಟ್ಟು ಅಂತಂತಂದರೆ ಎಲ್ರಿಗೂ ಗೊತ್ತು, ಕೆಲವು ಸಲ ಎಂಥ ಎಕ್ಸ್ಪರ್ಟ್ಸ್ ಆದ್ರೂ ಒಂದೊಂದ್ಸಲ ಚೆನ್ನಾಗಿ ಬರುತ್ತೆ, ಕೆಲವು ಸಲ ಚೆನ್ನಾಗಿ ಬರಲ್ಲ. ಆದರೆ ನನಗೆ ಮಾತ್ರ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿ ಬಂತು. ಎಷ್ಟು ದೇವ್ರನ್ನ ಕೇಳಿಕೊಂಡು ಗಣೇಶನ್ನ ಮಾಡಿದೆ ಅಂತ ನನಗೇ ಗೊತ್ತಿಲ್ಲ. ಸುಮ್ಮನೆ ಅದು ವೇಸ್ಟ್ ಆಗೋಗ್ಬಿಡುತ್ತೆ ಆಮೇಲೆ ಚೆನ್ನಾಗಿ ಬರಲಿಲ್ಲ ಅಂದರೆ. ಮತ್ತೆ ನನಗದು ಆಲ್ಟ್ರೇಷನ್ಸ್ ಕೂಡ ಮಾಡೋಕ್ಕೆ ಬರಲ್ಲ ಹೊಸದಾಗಿ ಮಾಡಿರೋದ್ರಿಂದ ಅಂತ ಹೇಳಿಬಿಟ್ಟು ಈ ರೀತಿ ಟ್ರೈ ಮಾಡಿದೆ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪ ಪಾತ್ರೆ ಇಟ್ಕೊಂಡು ನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ಒಂದು ಅರ್ಧ ಕೆ ಜಿಯಷ್ಟು ಬೇಳೆ ನೋಡೇ ಬಿಡೋಣ ಅಂಥೇಳಿ ಅರ್ಧ ಕೆ ಜಿಯಷ್ಟು ಬೇಳೆ ಕೂಡ ಹಾಕ್ಕೊಂಡು ಬೇಯಿಸ್ಕೊಂಡೆ. ತುಂಬ ಚೆನ್ನಾಗೇನು ಬೇಯಿಸ್ಕೊಳ್ಳಿಲ್ಲ, ಒಂದು 80%ವರೆಗೂ ಬೇಯಿಸ್ಕೊ ಅಂತಂತ ಹೇಳಿದರು. ಹಾಗಾಗಿ ನೋಡಿ ಈ ರೀತಿ ಬೇಯಿಸ್ಕೊಂಡು ನಾನು ಅದನ್ನು ಸೊಬ್ಬಸಿಯೋದ್ರಲ್ಲಿ ಫುಲ್ಲು ಬೇಳೆ ಹಾಕಿ ಬಸಿದಿಟ್ಬಿಟ್ಟೆ. ಮತ್ತೊಂದು ಅರ್ಧ ಕೆ ಜಿ ಬೆಲ್ಲನ ಕುಟ್ಟಿ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಇಲ್ಲಿ ಪಾಕ ತಕ್ಕೊಬೇಕಾಗುತ್ತೆ. ಸ್ವಲ್ಪ ನೀರು, ಆ ಬೆಲ್ಲ ಕರಗುವಷ್ಟು ಮಾತ್ರ ಅದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಬೆಲ್ಲ ಎಲ್ಲ ಕರಗಿದ ಮೇಲೆ ಇಲ್ಲಿ ನಾನು ಕಾಯಿ ಕೂಡ ತುರ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಸ್ವಲ್ಪನೇ ನೀರು, ಜಾಸ್ತಿ ನೀರು ಹಾಕಬಾರ್ದು ಅಂತಂತ ಹೇಳಿದರು. ಹಾಗಾಗಿ ಸ್ವಲ್ಪ ನೀರು, ಬೆಲ್ಲ ಕರ್ಗಕ್ಕೆ ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಕಾಯಿ ಕೂಡ ತುರಿತಾ ಇದ್ದೀನಿ. ನಿಜ ನನಗೆ ಕಾಯಿ ತುರಿಯೋದು ಅಂತಂದರೆ ಆಗೋದೇ ಇಲ್ಲ. ಯಾವಾಗಲೂ ಅಷ್ಟೇ ನಮ್ಮ ಹಸ್ಬೆಂಡೇ ಕಾಯಿ ತುರ್ಕೊಡ್ತಾ ಇದ್ದಿದ್ದು. ತುಂಬಾ ಹಿಂಸೆ ಪಟ್ಕೊಂಡು ಕಾಯಿ ತುರಿದೆ. ಅವ್ರಿಗೆ ಮೀಟಿಂಗ್ ಇತ್ತು, ಬರೋಕ್ಕಾಗಲಿಲ್ಲ. ಹಾಗಾಗಿ ನಾನೇ ಕಾಯಿ ತುರಿದು. ಒಬ್ಬಟ್ಟು ಒಬ್ಬರೇ ಅಂತೂ ಮಾಡೋಕ್ಕಾಗೋದೇ ಇಲ್ಲ, ಅಟ್ಲೀಸ್ಟ್ ಇನ್ನೊಬ್ಬರು ಇದ್ರೇ ಒಬ್ಬಟ್ಟು ಮಾಡೋಕ್ಕಾಗೋದು. ಆದರೂ ನಾನು ಒಬ್ಬಳೇ ಟ್ರೈ ಮಾಡಿದೆ. ನೋಡಿ ಈ ರೀತಿ ಕಾಯೆಲ್ಲ ತುರಿದ್ಬಿಟ್ಟು ಅದು ನಾನು ಹಾಕಿರೋಂಥ ಅರ್ಧ ಕೆ ಜಿ ಬೇಳೆಗೆ ಅರ್ಧ ಕೆ ಜಿ ನಾನು ಬೆಲ್ಲ ಹಾಕ್ಕೊಂಡೆ. ಹಾಗೆ ಕಾಯಿನ 1.5 ಕಾಯಿಯಷ್ಟು ನಾನು ಹೋಳನ್ನ 2-3 ಹೋಳನ್ನ ನಾನು ತುರಿದ್ಕೊಂಡು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಆಗೋವರೆಗೂ ಸ್ವಲ್ಪ ಡ್ರೈ ಮಾಡಿಕೊಂಡು ಆಮೇಲೆ ನಾನು ಬಸ್ದಿರೋ ಅಂಥ ಬೇಳೆ ಕೂಡ ಅದೇ ಪಾತ್ರೆಗೆ ಹಾಕ್ಕೊಂಡು ಆದಷ್ಟು ನೀರು ಡ್ರೈ ಆಗೋವರೆಗೂ ಚೆನ್ನಾಗಿ ಒಂದು 20 ಮಿನಿಟ್ಸು ನಾನು ಹಾಗೆ ಫ್ರೈ ಮಾಡಿಕೊಂಡು ಮತ್ತೆ ತಣ್ಣಗಾದ್ಮೇಲೆ ಗ್ರೈಂಡರ್ಗೆ ಹಾಕಿ ನಾನು ಹೂರ್ಣನ ಎತ್ತಿಟ್ಕೊಂಡೆ. ನೋಡಿ ಇಲ್ಲಿ ಮೊದಲೇ ನಾನು 1 ಕಪ್ಪು ಚಿರೋಟಿ ರವೆಗೆ 1 ಕಪ್ಪು ಮೈದಾ ಹಾಕಿಬಿಟ್ಟು ಕಲಿಸ್ಬಿಟ್ಟು ತೆಳ್ಳಗೆ ನೀರು ತುಂಬಿಟ್ಬಿಟ್ಟಿದ್ದೆ. ನೋಡಿ ಯಾರು ಎಲ್ಲ ಈ ರೀತಿ ನೀರು ತುಂಬಿಡ್ತೀರಾ ಗೊತ್ತಿಲ್ಲ, ನೀರು ತುಂಬಿಟ್ಬಿಟ್ರೆ ಅದು ಅಷ್ಟು ಸಾಫ್ಟಾಗಿ ನಾರಾಗಿ ಬರುತ್ತೆ. ಹಾಗಾಗಿ ಈ ರೀತಿ ನಾನು ನೀರು ತುಂಬಿಟ್ಬಿಟ್ಟು ಒಂದು 3-4 ಅವರ್ಸ್ ಫಸ್ಟೇ ನಾನು ಒಬ್ಬಟ್ಟು ಮಾಡೋಕ್ಕೆ ಮುಂಚೆನೇ ಇದನ್ನು ಕಲಸಿಟ್ಟಿದ್ದೆ. ಒಂದು 3-4 ಅವರ್ಸ್ ಆದಮೇಲೆ ಮತ್ತೆ ಆ ಮೇಲ್ಗಡೆ ಇರುವಂಥ ನೀರೆಲ್ಲ ಬಸಿದ್ಬಿಟ್ಟು ಸ್ವಲ್ಪ ಎಣ್ಣೆನೇ ಹಾಕ್ಕೊಂಡು ಈ ರೀತಿ ಕಲಿಸ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ನಾರಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನಾದ್ಕೊಬೇಕು. ಅದು ನಾರಾಗಿ ಬಂದಷ್ಟೂ ಒಬ್ಬಟ್ಟು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಮತ್ತೆ ನೋಡಿ, ಇಲ್ಲೊಂದು ತಟ್ಟೆಗೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ನಾನು ಮಿದ್ಕೊತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಎಣ್ಣೆ ಹಾಕಿ ಮಿದ್ಬಿಟ್ಟು ಮೇಲೆಲ್ಲ ಎಣ್ಣೆ ಹಾಕಿಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಒಂದು 2ರಿಂದ 3 ಅವರ್ ಇಡ್ತಾರೆ. ನಾವು ಈ ರೀತಿ ನೀರೊಳಗಡೆ ಇಡ್ತೀವಿ, ನೀರೊಳಗಡೆ ಇದ್ದಷ್ಟು ಚೆನ್ನಾಗಿ ಇನ್ನೂ ನಾರು ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಇಡ್ತೀವಿ. ಯಾರೆಲ್ಲ ಈ ರೀತಿ ಮಾಡ್ತೀರಾ ಒಬ್ಬಟ್ಟು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಆದಮೇಲೆ ನೋಡಿ, ನಾನು ಫಸ್ಟೇನೇ ಉಂಡೆಗಳನ್ನ ಹೂರ್ಣನ ಉಂಡೆ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಇಲ್ಲಿ ಆವಾಗಲೇ ನಾದ್ಕೊಂಡಿರೋ ಅಂಥದ್ಕೂ ಮತ್ತೆ ಮೇಲೆ ಎಣ್ಣೆ ಹಾಕಿಟ್ಕೊಂಡಿದ್ದೆ. ಹೀಗೆ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನಾನು ಈ ರೀತಿ ಒಬ್ಬಟ್ಟು ಮಾಡ್ಕೊತಾ ಇದ್ದೀನಿ. ನೀವೇ ನೋಡಿ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಕಿತ್ತೋಗ್ತಾ ಇಲ್ಲ ಅಂತಂತ ಹೇಳಿಬಿಟ್ಟು. ಕೆಲವು ಸಲ ಮಾಡಬೇಕಂದ್ರೆ ಒಬ್ಬಟ್ಟು ಚೆನ್ನಾಗಿ ಬಂದರೆ ಮಾತ್ರ ತುಂಬ ಇಷ್ಟ ಆಗುತ್ತೆ ಮಾಡೋಕ್ಕೆ. ಅದೇನಾದರೂ ಒಬ್ಬಟ್ಟು ಚೆನ್ನಾಗಿ ಬಂದಿಲ್ಲ, ಕಿತ್ತೋಗ್ತಾ ಇದೆ ಅಂತಂದರೆ ಇನ್ನೊಂದ್ಸಲಿ ಒಬ್ಬಟ್ಟು ಮಾಡೋದೇ ಬೇಡಪ್ಪ, ಒಬ್ಬಟ್ಟಿನ ಸಹವಾಸನೇ ಬೇಡ ಅಂತ ಅನ್ಸುತ್ತೆ. ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಹಿಂಸೆ ಆಗಿಬಿಡುತ್ತೆ ಕೆಲವು ಸಲ ಒಬ್ಬಟ್ಟು ಮಾಡೋದು. ಕೈಗೆ ಚೆನ್ನಾಗಿ ಎಣ್ಣೆ ಹಾಕ್ಕೊಬೇಕಾಗುತ್ತೆ. ನೋಡಿ, ನಾನು ಎಣ್ಣೆ ಹಾಕ್ಕೊಂಡಿರಲಿಲ್ಲ, ಹಾಗಾಗಿ ಅಂಟಿಸ್ತು. ಈ ರೀತಿ ಚೆನ್ನಾಗಿ ಉಂಡೆ ಮಾಡಿಕೊಂಡು ಕೆಲವರು ಅದ್ರ ಮೇಲ್ಗಡೆ ಮತ್ತೆ ಒಂದು ಕವರ್ ಹಾಕ್ಕೊಂಡು ತಟ್ತಾರೆ. ಆದರೆ ನನಗೆ ಹೀಗೆ ಅಭ್ಯಾಸ, ನಾನು ಹೇಳಿದ್ದೀನಿ ಒಬ್ಬಟ್ಟು ತಟ್ಟ ಅಭ್ಯಾಸ ಇದೆ ನನಗೆ, ಒಬ್ಬಟ್ಟಿನ ಸಾಂಬಾರು ಮಾಡಿ ಅಭ್ಯಾಸ ಇದೆ. ಆದರೆ ಒಬ್ಬಟ್ಟನ್ನ ಇಂಡಿವಿಜುವಲ್ ಆಗಿ ಮಾಡಿದ್ದು ಇದೇ ಫಸ್ಟ್ ಟೈಮು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನನಗೇನೆ ನಾನೇನ ಒಬ್ಬಟ್ಟು ಮಾಡಿದ್ದು ಅನ್ನೋ ಅಷ್ಟು ಖುಷಿ ಆಯಿತು, ಅಷ್ಟು ಚೆನ್ನಾಗಿ ಬಂತು. ನಮ್ಮ ಮನೆಯಲ್ಲೂ ಎಲ್ಲರೂ ತುಂಬ ಸಾಫ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಮೈದಾ ಕೆಲವು ಸಲ ಮಾಡ್ತಾಯಿದ್ರೆ ಏನಾಗುತ್ತೆ, ಸೈಡೆಲ್ಲ ಮೈದಾ ಹೋಗಿ ನಿಂತ್ಕೊಂಡ್ಬಿಡುತ್ತೆ, ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಹಂಗಾಗಿ ಇದು ಯಾವ ಥರನೇ ನಮಗೆ ತೊಂದರೆ ಆಗಲಿಲ್ಲ, ಕಿತ್ತೋಗ್ಲೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಒಬ್ಬಟ್ಟು ಬಂತು ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯಿತು. ಈ ಒಬ್ಬಟ್ಟು ನೋಡೋದಕ್ಕೂ ಅಷ್ಟೇ ಚೆನ್ನಾಗಿತ್ತು, ತಿನ್ನೋದಕ್ಕೂ ಟೇಸ್ಟು ತುಂಬ ಚೆನ್ನಾಗಿತ್ತು. ಅರ್ಧ kg ಬೇಳೆಗೆ 1.5 ಕಾಯಿ ಅಂದರೆ 3 ಹೋಳು ಕಾಯಷ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂತ ಹೇಳಿದರು ನಮ್ಮ ಚಿಕ್ಕಮ್ಮ. ಹಾಗಾಗಿ ನಾನು 3 ಹೋಳು ಕಾಯಿ ಹಾಕಿ ಅರ್ಧ kg ಬೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಒಣಶುಂಠಿ ಪುಡಿ ಕೂಡ ಹಾಕ್ಕೊಂಡಿದ್ದೆ ಆ ಹೂರ್ಣ ಮಾಡುವಾಗಲೇ. ಎಲ್ಲನೂ ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂತು. ಮನೆಯವರೆಲ್ಲರೂ ಖುಷಿಯಿಂದ ಒಬ್ಬಟ್ಟನ್ನ ತಿಂದರು. ನಮ್ಮ ಮನೆಯಲ್ಲಿ ಫಸ್ಟು ನನ್ನನ್ನು ನೋಡೋಕ್ಕೆ ಅಂತಂತ ಹೇಳಿ ಇವರೆಲ್ಲ, ಇವ್ರ ಅಣ್ಣ, ಅತ್ತಿಗೆ ಮತ್ತು ಇವ್ರದ್ದು ಅಮ್ಮ ಎಲ್ಲ ಬಂದಾಗ ನಾವು ಒಬ್ಬಟ್ಟೆ ಮಾಡಿದ್ವಿ. ಅಲ್ಲಿ ಊರಲ್ಲಿ ಒಬ್ಬಟ್ಟು ಮಾಡಿಬಿಟ್ಟು ಆ ಒಬ್ಬಟ್ಟನ್ನು ಬಾಳೆ ಎಲೆಯಲ್ಲಿ ಫೋಲ್ಡ್ ಮಾಡಿ ಹಾಕಿದ್ವಿ. ಯಾವಾಗಲೂ ಹೇಳ್ತಾಯಿದ್ರು ನಮ್ಮ ಹಸ್ಬೆಂಡು, ನಾವು ಬಂದಾಗ ಮಾತ್ರ ಒಬ್ಬಟ್ಟು ಮಾಡಿದ್ರಿ ಅಷ್ಟೇನೇನೆ, ಮತ್ತೆ ಒಬ್ಬಟ್ಟು ನೀನು ನಮ್ಮ ಮನೆಗೆ ಬಂದಮೇಲೆ ಮಾಡಲೇ ಇಲ್ಲ, ಅಷ್ಟು ಚೆನ್ನಾಗಿತ್ತು ಅವತ್ತು ಬಾಳೆ ಎಲೆ ಫ್ಲೇವರು ಅಂತ ಹೇಳ್ತಾನೆ ಇದ್ದರು. ಹಾಗಾಗಿ ಇದು ಟ್ರೈ ಮಾಡೋಣ ಅಂತಂತ ಹೇಳಿಬಿಟ್ಟು ಅವಾಗ ನಮ್ಮ ಅತ್ತೆ ಎಲ್ಲ ಸೇರ್ಕೊಂಡು, ನಮ್ಮ ಅತ್ತೆ ನಮ್ಮ ಚಿಕ್ಕಮ್ಮ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಇಲ್ಲಿ ನಾನು ಒಬ್ಬಳೇ ಏನು ಮಾಡೋದು ಅಂತ ಹೇಳಿ ಬಟ್ ಸ್ಟಿಲ್ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು ನೋಡಿ. ಎಲ್ಲೂ ಕಿತ್ತೋಗ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಕಲರ್ ಕೂಡ ನೋಡಿ, ನೋಡ್ತಾ ಇದ್ರೇ ಒಬ್ಬಟ್ಟು ತಿನ್ನಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು. ಸೊ ಈ ಒಬ್ಬಟ್ಟೆಲ್ಲ ಮಾಡಿದ್ದೆಲ್ಲ ಆದಮೇಲೆ ಮುಗಿಸ್ಕೊಂಡು ನೆಕ್ಸ್ಟ್ ಡೇಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳಿಬಿಟ್ಟು ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂದರು, ಖುಷಿ ಖುಷಿಯಿಂದ ತಿಂದರು. ಹಾಗೆ ಈಗ ನೆಕ್ಸ್ಟ್ ಡೇಗೆ ಪ್ರಿಪ್ರೇಷನ್ ಮಾಡ್ಕೊಬೇಕು ಅಂತಂತ ಹೇಳಿಬಿಟ್ಟು ಗಣೇಶ ತರೋಣ ಅಂತಂತ ಹೇಳಿ ಗಣೇಶ ತರೋದಕ್ಕೆ ಅಂತ ಹೇಳಿ ಹೊರಟ್ವಿ. ಎಲ್ಲ ಹೊರಗಡೆ ಒಂದು 3ರಿಂದ 4 ಕಡೆ ವಿಚಾರಿಸಿದ್ವಿ. ವಿಜಯನಗರ, ಬಸವೇಶ್ವರ ನಗರ, ನವರಂಗು ಎಲ್ಲ ಕಡೆ ಹೋಗಿ ಸುಮ್ಮನೆ ಹಾಗೆ ನೋಡ್ಕೊಂಬರೋಣ ಅಂತ ಹೇಳಿ ಒಂದು ರೌಂಡು ಹೋಗ್ಬಿಟ್ಟು ಬಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು ಗಣೇಶ ಅಂತೂ. ಸೊ ಹಾಗಾಗಿ ನಮ್ಮ ಮನೆ ಪಕ್ಕದಲ್ಲೇ ಬಂದು ಚಿಕ್ಕ ಅಂಗಡಿನಲ್ಲಿ ಈ ರೀತಿ ಗಣೇಶನ ಇಟ್ಕೊಂಡಿದ್ರು. ಇಲ್ಲಿ ನೋಡಿದ್ರೆ ಗಣೇಶ ತುಂಬ ಚೆನ್ನಾಗಿತ್ತು, ಆದರೆ ಪ್ರೈಸ್ ಕೂಡ ಒಂದು 30 to 40% ನಾವು ಹೊರಗಡೆ ವಿಚಾರಿಸಿದ್ಕಿಂತ ಕಮ್ಮಿ ಇತ್ತು. ಹಾಗಾಗಿ ನಾವು ಇಲ್ಲೇ ತಗೋಣ, ಪಕ್ಕದಲ್ಲೇ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡು ಮಾಡ್ತಾಯಿದ್ದಾರೆ, ಅವ್ರಿಗೂ ಕೂಡ ವ್ಯಾಪಾರ ಆದಂಗೆ ಆಗುತ್ತೆ. ನಾವು ಹೊರಗಡೆ ಹೋಗಿ ತೊಗೊಂಬರೋದ್ರಿಂದ ನಮ್ಮ ಏರಿಯಾದಲ್ಲೇ ನಮ್ಮ ಪಕ್ಕದಲ್ಲಿರೋ ನೈಬರ್ಸ್ನೇ ನಾವು ಗೆ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ಈ ಗಣೇಶ ಮತ್ತು ಗೌರಿನ ಸೆಲೆಕ್ಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಏನೋ ಸಮ್ ಬಾಂಬೆ ಗಣೇಶ ಅಂತೆ, ಮೈಸೂರು ಗಣೇಶ ಅಂತೆ ಅಂತೆಲ್ಲ ಇತ್ತು. ಆದರೆ ನಾವು ನಮ್ಮ ಮನೆಯವರು ಇಲ್ಲ ಇಲ್ಲ ನಾನು ಏನು ಮೈಸೂರು ಗಣೇಶನೇ ತೊಗೊಬೇಕು, ನಮ್ಗೆ ಬಾಂಬೆ ಗಣೇಶ ಬೇಡ ಅಂತಂತ ಹೇಳ್ಬಿಟ್ಟು ನೋಡಿ ಇದೆಲ್ಲ ಬಾಂಬೆ ಗಣೇಶ ಅಂತಂತ ಹೇಳಿದ್ರು. ನಾವು ತೊಗೊಂಡಿದ್ದಂಥದ್ದು ಬಂದು ಮೈಸೂರು ಗಣೇಶ ಅಂತ ಹೇಳ್ತಿದ್ರು. ಡಿಫ್ರೆನ್ಸ್ ಏನಂತಂತಂದರೆ ಸ್ವಲ್ಪ ಫಿನಿಶಿಂಗಲ್ಲಿ ಲುಕ್ ವೈಸಲ್ಲಿ ಬಾಂಬೆ ಗಣೇಶ ಚೆನ್ನಾಗಿತ್ತು, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಹೇಗಿತ್ತು ಅಂತಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ನಾವು ಸೆಲೆಕ್ಟ್ ಮಾಡಿದ್ದು ಕೂಡ ಒಂದು ಚೆನ್ನಾಗೇ ಇತ್ತು, ಆದರೆ ಪುಟ್ಟದಾಗಿರೋ ಅಂಥದ್ದು, ತುಂಬ ದೊಡ್ಡ ಗಣೇಶನೂ ಏನು ಕೂರಿಸಲ್ಲ ಅಲ್ವಾ ಮನೆಯಲ್ಲಿ, ಹಾಗಾಗಿ ಒಂದು ಪುಟ್ಟದಾಗಿರೋ ಅಂತಹ ಗಣೇಶನೇ ತೊಗೊಂಡ್ವಿ. ನೋಡಿ ಯಾವ ರೀತಿ ಇದೆ ಗಣೇಶ ಅಂತ ಹೇಳ್ಬಿಟ್ಟು ಇದು ಗಣೇಶನ ಒಂದು ಚಿಕ್ಕದಾಗಿರೋ ಅಂತಹ ಗಣೇಶನ ತೊಗೊಂಡ್ವಿ. ಇದನ್ನೆಲ್ಲ ತೊಗೊಂಡು ಮತ್ತೆ ಮನೆಗೆ ಬಂದು ಒಬ್ಬಟ್ಟಿನ ಸಾಂಬಾರು ಮಾಡೋಕ್ಕೆ ನನಗೆ ಗೊತ್ತಿತ್ತು, ಆದರೆ ಒಬ್ಬಟ್ಟು ಮಾಡೋಕ್ಕೆ ಮಾತ್ರ ಗೊತ್ತಿರಲಿಲ್ಲ. ಒಬ್ಬಟ್ಟಿನ ಸಾಂಬಾರು ಕೆಲವ್ರು ಏನು ಮಾಡ್ತಾರೆ, ಆ ಬಸ್ದಿರೋ ಅಂಥ ನೀರಿಗೇನೇನೋ ಒಗ್ಗರಣೆ ಹಾಕಿಬಿಟ್ಟು ರಸಮ್ ಮಾಡ್ದಂಗೆ ಮಾಡ್ತಾರೆ. ಆದರೆ ನೋಡಿ ಈ ರೀತಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಬಸ್ಸಾಂಬಾರು ಹೇಗೆ ಮಾಡ್ತೀವೋ ಸೇಮ್ ಅದೇ ಥರ ಜೀರಿಗೆ, ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಇದಿಷ್ಟನ್ನು ಒಂದೇ ಒಂದು ಟೊಮೆಟೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಬೇಕಾಗತ್ತೆ. ನೋಡಿ ಹುಣಸೆಹಣ್ಣು ಕೂಡ ಹಾಕ್ಕೊಂಡೆ ನಾನಿಲ್ಲಿ. ಹಾಗೆ ಒಂದು ಸ್ಪೂನು ಧನಿಯಾ ಪುಡಿ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಧನಿಯಾ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಒಂದು ಆಲ್ಮೋಸ್ಟ್ ಒಂದು 50% ಒಂದು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕಾಗತ್ತೆ. ಇದೆಲ್ಲ ಆದಮೇಲೆ ನಾವು ಬಸ್ದಿರ್ತೀವಲ್ಲ ನೀರು, ಬೇಳೆ ನೀರನ್ನ ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿ ಬೇಕಂದರೆ ಆಪ್ಷನಲ್ಲು, ತೆಂಗಿನಕಾಯಿ ತುರಿ ಇಲ್ಲ ಅಂದ್ರೂ ಆಗುತ್ತೆ. ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೇಳೆ ನಿಮಗೆ ಗಟ್ಟಿ ಬೇಕು ಸಾಂಬಾರು ಅಂದರೆ ಸ್ವಲ್ಪ ಬೇಳೆ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಯಾವುದೇ ಬೇಳೆ ಹಾಕ್ಕೊತಿಲ್ಲ, ಯಾಕಂದರೆ ಬೇಳೆ ನೀರೇ ಗಟ್ಟಿಯಾಗಿದೆ ಅಂತಂತ ಹೇಳಿಬಿಟ್ಟು ಬೇಳೆ ಹಾಕ್ಕೊತಿಲ್ಲ. ಒಂದು 7ರಿಂದ 8 ನಿಮಿಷ ಕಾಲ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಬೇಕಾಗುತ್ತೆ. ಅದು ತಣ್ಣಗಾದ್ಮೇಲೆ ರುಬ್ಬಿ ಪಕ್ಕಕ್ಕೆ ಇಟ್ಕೊಂಬಿಡೋಣ. ಈಗ ನೋಡಿ ಸಾಂಬಾರ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಅದಕ್ಕೆ ರುಬ್ಬಿರೋ ಅಂತಹ ಖಾರ ಕೂಡ ಹಾಕ್ಕೊತಾ ಇದ್ದೀನಿ. ಖಾರ ಚೆನ್ನಾಗಿ ಬೆಂದ ಮೇಲೆ ಇಲ್ಲಿ ನಾವು ಬೇಳೆ ನೀರನ್ನ ಹಾಕ್ಕೊಂಡ್ರೆ ಒಬ್ಬಟ್ಟಿನ ಸಾಂಬಾರು ಸೂಪರ್ ಟೇಸ್ಟಿಯಾಗಿರೋಂತಹ ಒಬ್ಬಟ್ಟಿನ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಗ್ರೈಂಡರ್ ತೊಳೆದಿದ್ದ ನೀರು ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಸಿಹಿಯಾಗಿರಬೇಕು ಅಂದರೆ ಹೂರ್ಣ ಕೂಡ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ಗಣೇಶ ಹಬ್ಬ. ಗಣೇಶ ಹಬ್ಬಕ್ಕೆ ನಾನಿಲ್ಲಿ ನಿಮಗೆ ಯಾವುದೇ ರೆಸಿಪಿ ಮಾಡೋದು ತೋರಿಸ್ತಾ ಇಲ್ಲ, ಯಾಕಂದರೆ ಆಗಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ವಿ, ಯಾವುದೇ ವಿಡಿಯೋ ರೆಕಾರ್ಡಿಂಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇಲ್ಲೊಂದು ಮೋದಕ ಮಾತ್ರ ಹೇಗೆ ನೈವೇದ್ಯಕ್ಕೆ ಮಾಡಿದೆ ಗಣೇಶಂಗೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. 1 ಕಪ್ ಚಿರೋಟಿ ರವೆಗೆ ಒಂದು 2ರಿಂದ 3 ಸ್ಪೂನಷ್ಟು ಮೈದಾ ಹಾಕ್ಕೊಂಡೆ. ಹಾಗೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಆ ತುಪ್ಪನ ಆ ಎಲ್ಲದಕ್ಕೂ ಮಿಕ್ಸ್ ಆಗೋವರೆಗೂ ಕಲಿಸ್ಕೊಬೇಕಾಗುತ್ತೆ. ತೋರಿಸ್ತೀನಿ ನಾನು ಯಾವ ರೀತಿ ಅದು ಗೊತ್ತಾಗುತ್ತೆ ನಮಗೆ ಅದು ಕಲಿಸ್ಕೊಂಡಿದೆ ಅಂತಂತ ಹೇಳ್ಬಿಟ್ಟು, ತುಪ್ಪ ಎಲ್ಲ ಮಿಕ್ಸ್ ಆಗಿದೆ ಅಂತಂತ ಹೇಳಿಬಿಟ್ಟು ಅಲ್ಲಿವರೆಗೂ ಒಂದು 5 ನಿಮಿಷ ಕಾಲ ಚೆನ್ನಾಗಿ ಅದನ್ನು ರವೆ ಮತ್ತು ಮೈದಾ ಎಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ರೀತಿ ಹಿಂಗೆ ಹಿಡಿದ್ರೆ ಹೀಗೆ ಅದು ಉಂಡೆ ಕಟ್ಕೊಬೇಕು ಅಲ್ಲಿವರೆಗೂ. ಇನ್ ಕೇಸ್ ಅದು ಕಟ್ಕೊತಿಲ್ಲ ಅಂದರೆ ಮತ್ತೊಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಾಡ್ಕೊಬೇಕಾಗುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಚೆನ್ನಾಗಿ ಒಂದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಅದನ್ನು ನಾವು ಚೆನ್ನಾಗಿ ಕಲಿಸ್ಕೊಬೇಕಾಗುತ್ತೆ. ಆದರೆ ಎಷ್ಟು ನಾದುತ್ತೀರೋ ಅಷ್ಟೂ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಡು ನಾದ್ಕೊಂಡು ನಾದಿ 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 ಇಡಬೇಕಾಗುತ್ತೆ. ಆಲ್ಮೋಸ್ಟ್ ಒಂದು 5ರಿಂದ 8 ನಿಮಿಷ ಕಾಲ ನಾದಬೇಕು. ನಾದ್ಬಿಟ್ಟು ಲಾಸ್ಟಲ್ಲಿ ಒಂದು 2 ಸ್ಪೂನು ಮತ್ತೆ ಮೈದಾ ಹಿಟ್ಟನ್ನು ಹಾಕಿಬಿಟ್ಟು ಲಿಡ್ಡು ಕ್ಲೋಸ್ ಮಾಡಿ ಇಟ್ಬಿಡೋಣ. ಅಷ್ಟರಲ್ಲಿ ನಾನಿಲ್ಲಿ ಸ್ಟಫಿಂಗಿಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮತ್ತೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೆ, ಗೋಡಂಬಿ ಹಾಕ್ಕೊತಾ ಇದ್ದೀನಿ, ದ್ರಾಕ್ಷಿ ಇದ್ದರೆ ದ್ರಾಕ್ಷಿ ಕೂಡ ಹಾಕ್ಕೊಬೋದು. 1 ಕಪ್ಪು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ತುಪ್ಪದಲ್ಲೇ ಹುರ್ಕೊಬೇಕಾಗತ್ತೆ ಕಾಯಿನ ಕೂಡ. ಹಾಗೆ 1 ಕಪ್ಪು 1.5 ಕಪ್ಪಷ್ಟು ಬೆಲ್ಲ ಕೂಡ ಹಾಕ್ಕೊತಾ ಇದ್ದೀನಿ. ಬೆಲ್ಲ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಫ್ರೈ ಮಾಡ್ತಾ ಇದ್ದಾಗಲೇ ಅದು ನೀರು ಬಿಡ್ತಾ ಇರುತ್ತೆ. ಆದಷ್ಟು ಆ ನೀರೆಲ್ಲನೂ ಅದು ಫ್ರೈ ಕಾಯಿ ಇರುತ್ತಲ್ವ, ಕಾಯಿ ಕೂಡ ಹಾಕಿರೋದ್ರಿಂದ ನೀರು ಬಿಟ್ಕೊಳುತ್ತೆ. ಅದೆಲ್ಲ ಡ್ರೈ ಆಗೋವರೆಗೂ ಒಂದು 8 ನಿಮಿಷ ನಾವು ಚೆನ್ನಾಗಿ ನೋಡಿ ಈ ರೀತಿ ಬರೋವರೆಗೂ, ಗಟ್ಟಿ ಆಗೋವರೆಗೂ ನಾವು ಎಣ್ಣೆನಲ್ಲಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಬೇಕಾಗುತ್ತೆ. ಇದೆಲ್ಲ ಫ್ರೈ ಆದಮೇಲೆ ಇಲ್ಲಿ ನಾನು ನೋಡಿ ಸ್ವಲ್ಪ ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದು ನಾವು ಸ್ಟವ್ ಕೈಗೆ ಅಂಟಿಸ್ದಿರ ಇಲ್ಲಿ ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು ಒಂದೇ ಒಂದು ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ಒಂದೊಳ್ಳೆ ಫ್ಲೇವರ್ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಏಲಕ್ಕಿ ಪುಡಿನ ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡೋಣ. ಇದು ನಾವು ಪಕ್ಕಕ್ಕೆ ಇಟ್ಕೊಳೋ ಅಷ್ಟೊತ್ತಿಗೆನೇ ನಾವು ಆಲ್ರೆಡಿ ಕಲಸಿದ್ವಲ್ಲ ಚಿರೋಟಿ ರವೆ ಮತ್ತು ಮೈದಾ, ಅದು ಚೆನ್ನಾಗಿ ನಮಗೆ ನೆಂದಿರುತ್ತೆ. ಹಾಗಾಗಿ ಇವಾಗ ಅದನ್ನು ಕೂಡ ಓಪನ್ ಮಾಡಿ ನೋಡೋಣ. ನಾನು ಆಲ್ರೆಡಿ ಆ ಮೈದಾ ಕೂಡ ಹಾಕಿದ್ನಲ್ಲ ಮೇಲ್ಗಡೆ, ಅದನ್ನು ಕೂಡ ಹಾಕೊಂಡು ಕಲಿಸ್ಕೊಂಡಿದ್ದೆ. ನೋಡಿ ಯಾವ ರೀತಿ ಸಾಫ್ಟಾಗಿ ಆಗಿದೆ ಅಂತಂತೇಳಿ ನಿಮ್ಗೆ ಗೊತ್ತಾಗ್ತಾ ಇದೆ. ನಾನು ಕಲಿಸ್ತಾ ಇದ್ರೇ ತುಂಬ ಅಂದ್ರೆ ತುಂಬ ಸಾಫ್ಟಾಗಿ ಆಗಿತ್ತು. ಇವಾಗ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಉಂಡೆ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡೋಣ. ಆವಾಗ ಈಸಿ ಆಗುತ್ತೆ. ನಾನು ಜಾಸ್ತಿ ಏನು ಮಾಡೋಕ್ಕೋಗಲಿಲ್ಲ, ಮೋದಕ ಬರೀ ಗಣೇಶನ ನೈವೇದ್ಯಕ್ಕೆ ಅಂತ 11 ಮೋದಕ ಮಾತ್ರ ಮಾಡಿದೆ. ನೋಡಿ ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಈ ರೀತಿ ಇದನ್ನು ಚೆನ್ನಾಗಿ ಅಗಲ ಮಾಡಿಕೊಂಡು ನಾವು ಹೂರ್ಣ ತೊಗೊಂಡು ಹೂರ್ಣನ ಮಧ್ಯದಲ್ಲಿ ಇಟ್ಕೊಂಡು ಸೀರೆ ನೆರಿಗೆ ಹೇಗೆ ಹಿಡಿತೀವೋ ಹಾಗೆ ಹಿಡಿಬೇಕಾಗುತ್ತೆ. ತೋರಿಸ್ತೀನಿ ನೋಡಿ. ಹೂರ್ಣನ ನಾನಿಲ್ಲಿ ಮಧ್ಯ ಇಟ್ಕೊತಾ ಇದ್ದೀನಿ. ಇವಾಗ ಆ ಸೈಡಿಂದ ನಾವು ಸೀರೆ ನೆರಿಗೆ ಹೇಗೆ ಹಿಡಿತೀವಿ ಅದೇ ರೀತಿ ಈ ರೀತಿ ನಾವು ಸೈಡಿಂದ ಮಾಡ್ಕೊಬೇಕು. ಹಾಗೂ ನಮಗೆ ಬರಲ್ಲ ಅಂತಂದರೆ ಎಲ್ಲದನ್ನು ಸೇರಿಸಿ ಮಧ್ಯಕ್ಕೆ ನಾವು ಒಬ್ಬಟ್ಟಲ್ಲಿ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಂಡು ಮೇಲ್ಗಡೆ ಸ್ವಲ್ಪ ಮೂತಿ ಈಗ ಉದ್ದ ಮಾಡಿಕೊಂಡ್ರೆ ಮೋದಕ ರೆಡಿಯಾಗುತ್ತೆ. ಗಣೇಶನಿಗೆ ಕಡುಬು ಮತ್ತು ಮೋದಕ ಅಂತಂದರೆ ತುಂಬಾ ಇಷ್ಟ. ಹಾಗಾಗಿ ಮೋದಕನ ನಾನಿಲ್ಲಿ ಒಂದು 11 ಮೋದಕ 11, 21 ಅಂತ ಹಾಗೆ ಮಾಡಬೇಕು. ಹಾಗಾಗಿ ನಾನಿಲ್ಲೊಂದು 11 ಮೋದಕ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಈ ಮೋದಕ ಎಲ್ಲ ನಾನು ಮಾಡೋ ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡು ಆಚೆ ಗಣೇಶನ್ನು ಕೂಡ ಕೂರಿಸಿದ್ರು, ತುಂಬ ಚೆನ್ನಾಗಿ ಕೂರಿಸಿದ್ರು. ನನಗೆ ಹೊರಗಡೆ ಹೋಗೋಕ್ಕೆ ಆಗಲಿಲ್ಲ, ನಂಗೆ ಅಡುಗೆ ಮನೆಯಲ್ಲೇ ಸರಿ ಹೋಯ್ತು. ಪಾಪ ಅವರೇ ಎಲ್ಲ ಡೆಕೋರೇಷನ್ಸನ್ನು ಅವರೇ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂತ ಹೇಳಿಬಿಟ್ಟು. ತುಂಬ ಅಂದ್ರೇ ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ, ಆದಷ್ಟು ಸಿಂಪಲ್ಲಾಗಿ 2 ಒಬ್ಬಟ್ಟು ಮಾಡಿ ನೈವೇದ್ಯಕ್ಕೆ ಇಟ್ಟಿದ್ವಿ. ಮತ್ತು 11 ಮೋದಕ ಮಾಡಿದ್ವಿ, ಖಾರ ಕಡುಬು ಮಾಡಿದ್ದೆ, ಸಿಹಿ ಕಡುಬು ಮಾಡಿದ್ದೆ, ಇದಿಷ್ಟು ಮತ್ತು ಕಡಲೆಕಾಳು ಉಷ್ಟಿ ಇಷ್ಟನ್ನು ನಾವು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ನೋಡ್ತಿದ್ದೀರಲ್ಲ ನಮ್ಮನೆ ಗಣೇಶ, ಪುಟ್ಟ ಗಣೇಶ, ಪುಟ್ಟ ಗೌರಿ ಹೇಗಿದೆ ಅಂತಂತ ಹೇಳಿಬಿಟ್ಟು ಮಲ್ಲಿಗೆ ಹೂವು ಹಾಕಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳಿಬಿಟ್ಟು ಮಲ್ಲಿಗೆ ಹೂವಿನ ಹಾರ, ಮಲ್ಲಿಗೆ ಹೂವು ಕೂಡ ತಂದಿದ್ವಿ. ಇದನ್ನೆಲ್ಲ ಹಾಕಿ ಈ ರೀತಿ ಸಿಂಪಲ್ಲಾಗಿ ನಾವು ಗಣೇಶ ಕೂರಿಸಿದ್ವಿ. ಹಾಗೆ ಏನೇನೆಲ್ಲ ಅಡುಗೆ ಮಾಡಿದ್ವಿ ಅಂತ ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ತೊಂಡೆಕಾಯಿ ಪಲ್ಯ, ಕೋಸಂಬರಿ, ಹಾಗೆ ಕಡಲೆಕಾಳು ಉಸ್ಲಿ, ಮತ್ತು ಖಾರ ಕಡುಬಿಗೆ ಚಟ್ನಿ, ಸಿಹಿ ಕಡುಬು ಕೂಡ ಮಾಡಿದ್ವಿ, ಒಬ್ಬಟ್ಟು ಮತ್ತು ಕೂಟು. ನಾವು ಕೆಲವರು ಕಾಳುಳಿ ಅಂತ ಹೇಳ್ತೀವಿ, ಕೆಲವರು ಕೂಟು ಅಂತ ಹೇಳ್ತಾರೆ. ಕಡಲೆಕಾಳು, ಬಟಾಣಿ, ಆಲೂಗಡ್ಡೆ, ಬದನೆಕಾಯಿ ಹಾಕೆಲ್ಲ ಗೊಜ್ಜು ಮಾಡಿದ್ದು, ಮತ್ತು ಅನ್ನ ಹಾಗೆ ಒಬ್ಬಟ್ಟಿನ ಸಾಂಬಾರು ಇಷ್ಟಾಗಿತ್ತು. ಇವತ್ತು ನಾವು ಮಾಡಿರೋ ಅಂತಹ ಮೆನು. ಇದಿಷ್ಟು ಮಾಡಿ ಊಟ ಮಾಡೋ ಅಷ್ಟೊತ್ತಿಗೆ 4 ಗಂಟೆ ಆಯಿತು. ಅದಾದಮೇಲೆ ನಾನು ಪೂಜೆ ಮಾಡಿದೆ. ಅಲ್ಲಿವರೆಗೂ ಪೂಜೆ ಮಾಡೋಕ್ಕೆ ಆಗಿರಲಿಲ್ಲ. ನಾನು ಹೇಳಿದ್ದೆ ಅಲ್ಲ, ಲಾಸ್ಟ್ ವರಮಹಾಲಕ್ಷ್ಮಿನಲ್ಲಿ ಸ್ಯಾರಿ ತೊಗೊಂಡಿದ್ದೆ ಅಂತ ಹೇಳಿಬಿಟ್ಟು ಅದೇ ಸ್ಯಾರಿನ ಸ್ಟಿಚ್ ಕೂಡ ಮಾಡಿಸ್ತೀನಿ ಅಂತ ಹೇಳಿದ್ದೆ. ನೋಡಿ, ನಾನು ಆ ಸ್ಯಾರಿನ ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಮನೆ ಹೊರಗಡೆ ಎಲ್ಲ ದೀಪ ಅಂಟಿಸಿ ಸಂಜೆ ಪೂಜೆ ಮಾಡಿದೆ ನಾನು. ಯಾಕಂದರೆ ನನಗೂ ಕೂಡ ಹೊಸ್ದು, ಈ ಊರ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತಾರೆ ಏನು ನನಗೂ ಗೊತ್ತಿರಲಿಲ್ಲ. ಮತ್ತು ನನಗೆ ಎಲ್ಲದನ್ನು ಹೊಸ್ದಾಗಿರೋದ್ರಿಂದ ಯಾವುದೇ ಪ್ಲ್ಯಾನಿಂಗ್ ಇರಲಿಲ್ಲ. ಹಾಗಾಗಿ ಎಲ್ಲ ಸ್ವಲ್ಪ ಡಿಲೇ ಆದಂಗಾಯಿತು, ಲೇಟ್ ಆದಂಗಾಯಿತು. ಆದರೂ ಕೂಡ ನಾವು ತುಂಬ ಖುಷಿಯಿಂದ ಪೂಜೆ ಮಾಡಿದ್ವಿ, ಹಬ್ಬ ಮಾಡಿದ್ವಿ. ತಮ್ಮ ಬಂದಿದ್ದರು, ತಮ್ಮನ ಮಕ್ಕಳೆಲ್ಲ ಬಂದಿದ್ದರು, ಎಲ್ಲರೂ ಊಟ ಮಾಡ್ಕೊಂಡು ಖುಷಿ ಖುಷಿಯಿಂದ ಹೋದರು. ಹಾಗೆ ನಾವು ಕೂಡ ಊಟ ಮಾಡಿಕೊಂಡು ಖುಷಿಯಿಂದ ಊಟ ಎಲ್ಲ ಆದಮೇಲೆ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ಒಂದು ಸಾಂಬ್ರಾಣಿ ನಾನು ಆಲ್ರೆಡಿ ಹೇಳಿದ್ದೀನಿ, ಸಾಂಬ್ರಾಣಿ ಹಾಕಿಬಿಟ್ರೆ ಒಂದು ಪಾಸಿಟಿವ್ ವೈಬ್ಸೇ ಇರುತ್ತೆ. ಮತ್ತು ಮನೆಯಲ್ಲಿ ಹೇಗಿತ್ತು ಅವತ್ತು ಗಣೇಶ ಕೂಡಿಸ್ದಾಗ ಅಂತಂದರೆ, ಒಂದು ನಾವು ದೇವಸ್ಥಾನಕ್ಕೆ ಹೋದಾಗ ಹೇಗೆ ಫೀಲ್ ಆಗ್ತೀವೋ ಅಷ್ಟು ಅದೇ ಥರನೇ ಮನೆಯಲ್ಲೂ ಕೂಡ ಇತ್ತು. ಹಬ್ಬ ಹರಿದಿನ ಬಂದುಬಿಟ್ರೆ ಮನೆ ಎಲ್ಲ ಜಗಮಗಿಸ್ತಿರುತ್ತೆ. ಹಾಗೆ ಮನೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸು ಅಡುಗೆ ಕೂಡ ಆಗಿರುತ್ತೆ. ಇದೆಲ್ಲ ನಮ್ಮ ಹಿಂದೂಗಳಿಗೆ ಖುಷಿ ಕೊಡೋ ಅಂಥ ವಿಚಾರ ಆಗಿರುತ್ತೆ. ಒಂದು ಹಬ್ಬ ಮಕ್ಳುಗಳಿಗೂ ಕೂಡ ಹೊಸ ಬಟ್ಟೆ ಹಾಕ್ಕೊತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ. ಇದೆಲ್ಲದನ್ನು ಶ್ರಾವಣ ಮಾಸ ಬಂತು ಅಂತಂದರೆ ಹಬ್ಬಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಪ್ರತಿ ಒಂದು 15 ದಿನ 20 ದಿನಗಳಿಗೆ ಹಬ್ಬ ಬರ್ತಿರುತ್ತೆ. ಎಲ್ಲ ಹಬ್ಬನೂ ಮಾಡ್ತೀವಿ, ಅಷ್ಟು ಖುಷಿ ಆಗುತ್ತೆ ಹಬ್ಬ. ವರಮಹಾಲಕ್ಷ್ಮಿ ಆಯಿತು, ಇವಾಗ ಒಂದು 15 ಡೇಸ್ ಬ್ಯಾಕು, ಈಗ ಮತ್ತೆ ಗಣೇಶ ಹಬ್ಬ ಬಂತು, ಇನ್ನೊಂದು 15 ದಿವಸ ಆದರೆ ಮತ್ತೆ ಪಿತೃಪಕ್ಷ ಬರುತ್ತೆ. ಅದಾದಮೇಲೆ ದಸರಾ ಹಬ್ಬ. ದಸರಾ ಹಬ್ಬ ಅಂತೂ ಕೇಳಲೇಬೇಡಿ, 9 ದಿನ ಎಷ್ಟು ಚೆನ್ನಾಗಿರುತ್ತಲ್ವ ನೋಡಿ. ಈ ರೀತಿ ನಾವು ಗಣೇಶನ ಹಬ್ಬ ಕೂಡ ಮಾಡ್ತೀವಿ. ಹಾಗೆ ಇಲ್ಲಿ ನಾನು ಅಕ್ಷತೆ ಹಾಕಿಬಿಟ್ಟು ದೇವ್ರಿಗೆ ಕೈ ಮುಗಿತಾ ಇದ್ದೀನಿ. ಹಾಗೆ ಇದೆಲ್ಲ ಮುಗಿದ್ಮೇಲೆ ಮನೆಯವರು ಕೂಡ ಸಂಜೆ ಪೂಜೆ ಮಾಡಿದ್ರು. ಹಸ್ಬೆಂಡ್ ಕೂಡ ನೋಡಿ ಪೂಜೆ ಮಾಡ್ತಾಯಿದ್ದಾರೆ. ಅವರು ಇದು ವಂಶ ಪಾರಂಪರೆ ಆಗಿ ಬಂದಿರೋ ಅಂಥದ್ದಲ್ಲ ನಮ್ಮ ಮನೆಯಲ್ಲಿ ಗಣೇಶ ಕೂಡ್ಸೋದು. ನಮ್ಮ ಹಸ್ಬೆಂಡ್ಗೆ ಕೆರಿಯರಲ್ಲಿ ಒಳ್ಳೆ ಗ್ರೋತ್ ಆಯಿತು. ಗಣೇಶನ್ನ ನಂಬಿ ಗಣೇಶನ್ನ ಇಷ್ಟಪಟ್ಟು ಪೂಜೆ ಮಾಡಿ ಅಂತ ಹೇಳಿಬಿಟ್ಟು ಅವರು ಶುರು ಮಾಡಿರೋ ಅಂಥದ್ದು ಒಂದು 15 ವರ್ಷದ ಹಿಂದೆಯಿಂದ ಶುರು ಮಾಡಿದ್ದು ಅಂತಂತ ಹೇಳ್ತಾರೆ. ಅದು ಇವರಾಗಿ ಇವರೇ ಶುರು ಮಾಡಿಕೊಂಡು ಗಣೇಶ ಹಬ್ಬ ಕೂರ್ಸೋದಂತ. ಹಾಗಾಗಿ ನಾವು ಮೊದಲೇ ಗೌರಿ ತೊಗೊಂಬರೋದಾಗಲಿ, ಗೌರಿಗೆ ಬಾಗ್ನ ಆಡ್ಸೋದಾಗಲಿ ಯಾವುದೂ ಇಲ್ಲ. ಇವ್ರು ಸುಮ್ಮನೆ ಹುಡುಗರು ಹುಡುಗರು ಮಾಡ್ಕೊಂಡಿರೋ ಅಂಥದ್ದು ಗಣೇಶ ಕೂರಿಸಿ ಗೌರಿ ಕೂರಿಸಿ ಮಾಡ್ತಾ ಇದ್ದಿದ್ದ ಹಬ್ಬ ಹಾಗೆ ನಾವು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಯಾವುದೇ ವಂಶ ಪಾರಂಪರೆ ಆಗಿ ಬಂದಿದ್ದ ಮಾಡಿರೋ ಅಂಥ ಇವರು ನಡೆಸ್ಕೊಂಬಂದಿರೋ ಅಂಥ ಹಬ್ಬ ಅಲ್ಲ. ನೋಡಿ, ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಗಣೇಶನಿಗೆ ಆರತಿ ಕೂಡ ಮಾಡ್ತಾಯಿದ್ದೀವಿ. ಅಕ್ಕಪಕ್ಕದ ಮನೆ ಮಕ್ಕಳೆಲ್ಲ ಬಂದಿದ್ದರು ನಮ್ಮ ಮನೆಗೆ. ಅವರೆಲ್ಲರೂ ಸೇರಿಕೊಂಡು 3 ಜನ ಆರತಿ ಮಾಡೋಣ ಅಂಥೇಳಿ ಆರತಿ ಮಾಡಿದೆ. ಈ ರೀತಿ ಆರತಿ ಮಾಡಿಬಿಟ್ಟು ನಿಮಗೆಲ್ಲ ಗೊತ್ತು, ಆರತಿ ಮಾಡಾದಮೇಲೆ ಇಲ್ಲಿ ಏನು ಮಾಡ್ತಾರೆ ಬೆಂಗಳೂರಲ್ಲಿ ಅಂತ ನಂಗೆ ಅಷ್ಟು ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಆರತಿ ಮಾಡಾದಮೇಲೆ ಮನೆಯಿಂದ ಹೊರಗಡೆ ತೊಗೊಂಡೋಗಿ ಆ ಕೆಂಪು ನೀರನ್ನು ನಾವು ಹೊರಗಡೆ ನಾವು ಚೆಲ್ತೀವಿ. ಇದು ಆರತಿ ಯಾಕೆ ಮಾಡೋದು ಅಂತಂದರೆ ದೃಷ್ಟಿ ಆಗಿರುತ್ತೆ. ಮನೆಗೆ ಅರ್ಶಿನ ಕುಂಕುಮಕ್ಕೆಲ್ಲ ಬಂದಿರ್ತಾರೆ, ಅಕ್ಕಪಕ್ಕದ ಮನೆಯವರೆಲ್ಲ ಅರ್ಶಿನ ಕುಂಕುಮಕ್ಕೆ ಬಂದಿದ್ದರು. ನಾನು ಕೂಡ ಅವ್ರ ಮನೆಗಳಿಗೆ ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ. ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಗಣೇಶ ಅಂತ ಹೇಳಿಬಿಟ್ಟು ದೃಷ್ಟಿಯಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ಕೆಂಪು ನೀರು ತೆಗೆದುಬಿಟ್ಟು ಮನೆಯಿಂದ ಹೊರಗಡೆ ನಾವು ಈ ರೀತಿ ಹಾಕ್ತೀವಿ. ನಾನಿಲ್ಲಿ ಸಿಟಿನಲ್ಲಿ ಈ ರೀತಿ ನೋಡಿರೋದು ತುಂಬಾ ಕಮ್ಮಿ ಈ ರೀತಿ ಮಾಡೋದು. ಇವ್ರ ಮನೆಯಲ್ಲೂ ಕೂಡ ಮಾಡ್ತಿರ್ಲಿಲ್ಲ ಅಂತೆ. ನಾನು ಈ ರೀತಿ ಮಾಡಬೇಕು, ವರಮಹಾಲಕ್ಷ್ಮಿಲಾಗಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದೆ. ಹಾಗೆ ನೋಡಿ, ನಾನು ಹೇಳಿದ್ನಲ್ಲ, ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ದೆ ಅಂತ. ಈ ರೀತಿ ಸಿಂಪಲ್ಲಾಗಿ ನಾನು ಯಾವುದೇ ಡಿಸೈನ್ ಹೇಳಿರಲಿಲ್ಲ ನನ್ನ ತಮ್ಮಂಗೆ. ನಿನಗೆ ಹೇಗೆ ಅನ್ಸುತ್ತೆ ಹಾಗೆ ಮಾಡು, ಸುಮ್ಮನೆ ಸಿಂಪಲಾಗಿ ಒಂದು ಮಿಷಿನ್ ಎಂಬ್ರಾಯ್ಡ್ರಿನಲ್ಲಿ ಅಂತಂತ ಹೇಳಿದ್ದೆ. ಈ ರೀತಿ ಸಿಂಪಲಾಗಿ ಡಿಸೈನ್ ಮಾಡಿದ್ದ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಹಸ್ಬೆಂಡ್ಗೂ ಕೂಡ ತುಂಬ ಖುಷಿ ಆಯಿತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬ್ಲೌಸು ಸಿಂಪಲ್ ಆಗಿದ್ದರು ಅಂತಂತ ಹೇಳಿಬಿಟ್ಟು. ನನಗಂತೂ ಬಳೆ ಹಾಕ್ಕೊಳೋದು ಅಂತಂತಂದರೆ ತುಂಬ ಇಷ್ಟ. ಇವಾಗಿಂದನೇ ಅಲ್ಲ, ನಂಗೆ ಆಲ್ಮೋಸ್ಟ್ ಚಿಕ್ಕ ಹುಡುಗಿಯಿಂದನೂ ಯಾವಾಗಲೂ ಮ್ಯಾಚಿಂಗ್ ಬ್ಯಾಂಗಲ್ಸ್ ಹಾಕ್ಕೊಬೇಕು, ಒಂದು ಡ್ರೆಸ್ ಹಾಕ್ಕೊಂಡ್ಲಿ, ಒಂದು ಸ್ಯಾರಿ ವೇರ್ ಮಾಡಲಿ, ಮ್ಯಾಚಿಂಗ್ ಬ್ಯಾಂಗಲ್ಸ್ ಹಾಕ್ಕೊಬೇಕು ಅಂತ ತುಂಬ ಇಷ್ಟ. ಅದರಲ್ಲೂ ಗ್ರೀನ್ ಬ್ಯಾಂಗಲ್ಸ್ ಅಂದರೆ ಅಷ್ಟು ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ ಕೈಗಳಿಗೆಲ್ಲ ಬಳೆ ಹಾಕ್ಕೊಂಬಿಟ್ರೆ. ಯಾರಿಗೆಲ್ಲ ಈ ಥರ ಬ್ಯಾಂಗಲ್ಸ್ ಹಾಕ್ಕೊಂಡು ಹೂವು ಮುಟ್ಕೊಳೋದು, ಸ್ಯಾರಿ ವೇರ್ ಮಾಡೋದು ಇಷ್ಟ ಆಗುತ್ತೆ, ದಯವಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಆ ರೀತಿ ಏನಾದರೂ ಇಷ್ಟ ಆಗಿದರೆ ಈ ರೀತಿ ಹಬ್ಬ ದಿನಗಳಲ್ಲೆಲ್ಲ ನಾವು ಡ್ರೆಸ್ ಮಾಡಿಕೊಂಡ್ರೆ ನಮ್ಮ ಸಂಸ್ಕೃತಿನ ಬೆಳೆಸ್ದಂಗಿರುತ್ತೆ.
ಹಾಕ್ಕೊಂಡು ಝೂಮ್ ಮಾಡಿ, ಹಂಗೇನೆ ಪಫ್ಫಿಗೆ ಬನ್ನಿ,
ನಾವು ಡೈಲಿ ಹೊರಗಡೆ ಹೋಗಬೇಕಂದ್ರೆ ಸಲ್ವಾರ್ ಹಾಕ್ಕೊತೀವಿ, ಜೀನ್ಸ್ ಹಾಕ್ಕೊತೀವಿ. ಅಟ್ಲೀಸ್ಟ್ ಹಬ್ಬ ಹರಿದಿನಗಳಲ್ಲಾದರೂ ಈ ರೀತಿ ನಾವು ನಮ್ಮ ಸಂಸ್ಕೃತಿನ ಬೆಳೆಸೋಣ ಅಂತ ಹೇಳಿ ಈ ರೀತಿ ಡ್ರೆಸ್ ಮಾಡ್ಕೊತೀನಿ ನಾನು ಯಾವಾಗಲೂ.
ಇವಾಗ ಹಂಗೇನೆ
ನಿಮಗೇನಾದರೂ ನನ್ನ ವ್ಲಾಗ್ಸ್ ಹಾಗೆ ನಾನು ಮಾಡಿರೋ ಅಂತಹ ಗಣೇಶ ಪೂಜೆ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ರಚನಾ ಸವಿರುಚಿಗೆ ಸಬ್ಸ್ಕ್ರೈಬ್ ಮಾಡಿ.
ಬ್ಯಾಂಗಲ್ಸಿಗೆ ಬನ್ನಿ, ಹಿಂಗೆ ಇಟ್ಕೊತೀನಿ ನಾನು.